ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಇಂದು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಬೆಂಗಳೂರು ಘಟಕದಿಂದ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರನ್ನ ಭೇಟಿ ಮಾಡಲು ಹೋಗಿದ್ದೆವು. ಅವರು ಬೇರೆ ಮೀಟಿಂಗ್ ಇದ್ದ ಕಾರಣ ಸ್ವಲ್ಪ ಸಮಯ ನಮ್ಮನ್ನು ಭೇಟಿಯಾಗಿ ಹೋದರು. ಹಾಗಾಗಿ ಅವರ ಆಶೀರ್ವಾದ ನಮಗೆ ಸಿಕ್ಕಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬೋಪಾಳಂ ಸುನೀಲ್ ಅವರು ಹಾಗೂ ಅವರ ಶ್ರೀಮತಿ ಅವರು ಕೂಡ ಭಾಗವಹಿಸಿದ್ದು ಬಹಳ ಸಂತೋಷದ ವಿಷಯವಾಗಿದ್ದು. ಮತ್ತು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಲಯನ್ ಸುಬ್ರಹ್ಮಣ್ಯ ಅವರ ಶ್ರೀಮತಿ ರೇಖಾ ಸುಬ್ರಹ್ಮಣ್ಯಂ ಮತ್ತು ಶ್ರೀ ನಾಗೇಂದ್ರ ಪ್ರಸಾದ್ ಬಿ ಎನ್ ಅವರ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಂ ಹಾಗೂ ಶ್ರೀ ಸಮಂತ್ ರವರು ಹಾಗೂ ಶ್ರೀ ಲಿಂಗರಾಜ್ ಪತ್ರಿಕಾ ವರದಿಗಾರರು ಮತ್ತು ಶ್ರೀನಿವಾಸ್ ಸರ್ ಮತ್ತು ಈ ಕಾರ್ಯಕ್ರಮದ ಪ್ರಮುಖ ಬಿಂದು ಆಗಿರುವ ಶ್ರೀ ಸತೀಶ್ ಸರ್ ಮತ್ತು ಜ್ಯೋತಿ ಮೇಡಂ ಅವರ ತಾಯಿ ಕೂಡ ಭಾಗವಹಿಸಿದ್ದರು ಮತ್ತು ಅವರ ತಾಯಿಯವರು ಭಾಗವಹಿಸಿದ್ದರು. ಈ ಆಶ್ರಮ ಭೇಟಿ ಬಹಳ ಸಂತೋಷಕರವಾಗಿತ್ತು. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂತಿ ನಿಮ್ಮ ಸಹೋದರ ಡಾಕ್ಟರ್ ಮಲಕಪ್ಪ ಅಲಿಯಾಸ್ ಮಹೇಶ್.
ನಾನು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್- ಆಯ್ಕೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ನಾವು ಮುಂಬರುವ ದಿನಗಳಲ್ಲಿ ಆ, ಕರ್ನಾಟಕದ ಅಂದರೆ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಅಖಿಲ ಭಾರತೀಯ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಡೆಸಬೇಕಾಗಿದೆ. ಅದಕ್ಕಾಗಿ ನಮ್ಮದೊಂದು ಒಂದು ಬಲಿಷ್ಠವಾದ ಒಂದು ಪರಿಷತ್ತಿನ ಸದಸ್ಯತ್ವವನ್ನು ಒಗ್ಗೂಡಿಸಿ ನಮ್ಮ ಸಂಘಟನಾ ಕಾರ್ಯದರ್ಶಿ ಆಗಲಿ, ಸಹ ಸಂಘಟನಾ ಕಾರ್ಯದರ್ಶಿ ಆಗಲಿ, ಅಧ್ಯಕ್ಷರಾಗಲಿ, ಮಹಿಳಾ ಕಾರ್ಯದರ್ಶಿ ಆಗಲಿ, ಎಲ್ಲರೂ ಒಗ್ಗೂಡಿಸಿ ಒಂದು ಈ ಸಮ್ಮೇಳನವನ್ನು ಅಂದರೆ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು. ಅದಕ್ಕಾಗಿ ಎಲ್ಲರ ಪಾತ್ರಗಳನ್ನು ಮುಖ್ಯವಾಗಿದೆ. ಮಕ್ಕಳಲ್ಲಿ ವಿವಿಧ ಅಂದರೆ ಸಂಸ್ಕೃತಿಯ ಭಾವನೆ, ಮಕ್ಕಳ ಸಾಹಿತ್ಯ ಬಗ್ಗೆ ಆಸಕ್ತಿ, ಅಭಿರುಚಿ, ಆ, ಭಾವನೆಗಳನ್ನು ತುಂಬುತ್ತಾ ನಾವು ಹಾಗೆ ಮುಂದೆ ಸಾಗಬೇಕಂತ ನಾವು ಬಯಸಿದ್ದೇವೆ. ಆ ಥರ ಆ ಥರ ಕಾರ್ಯಗಳನ್ನು ಮುನ್ ಮಾಡಬೇಕಂತ ನಾವು ಇಚ್ಛಿಸಿದ್ದೇವೆ. ಹಾಗಾಗಿ ಎಲ್ಲರೂ ಕೈಗೂಡಿಸಿ ಒಂದಾಗಿ ನಾವು ಈ ಕಾರ್ಯಕ್ರಮಗಳನ್ನು ಸಕ್ಸಸ್ ಆಗಿ ಮಾಡಲು ಆ, ಮಾ- ಮಾಡೇ ಮಾಡ್ತೀವಿ ಅನ್ನೋದು ನಮ್ಗೆ ಉದ್ದೇಶವಾಗಿದೆ. ಆದ ಕಾರಣ ಆ, ಹೀಗಾಗಿ ಇಲ್ಲಿ ಆ, ಶ್ರೀ ಶ್ರೀ ಆ, ಸ- ಆ, ರವಿಶಂಕರ್ ಗುರೂಜಿ ಅವರ ಆಶೀರ್ ಆಶೀರ್ವಾದವನ್ನು ಪಡೆಯಲು ಇವತ್ತು ನಾವು ಈ ಆಶ್ರಮಕ್ಕೆ ಬಂದಿದ್ದೀವಿ. ಆ, ಗುರುಗಳ ಆಶೀರ್ವಾದ ಕೂಡ ನಮ್ಗೆ ಸಿಕ್ತು, ಬಹಳ ಸಂತೋಷವಾಯಿತು. ಅವರ ಆಶೀರ್ವಾದದಿಂದ ನಮ್ಮ ಕಾರ್ಯಕ್ರಮ ಸ ಒಂದು ಉನ್ನತ ಮಟ್ಟಕ್ಕೆ ಸಾಗ್ತದೆ ಅಂತೇಳಿ ನಾನು ಬಯಸಿದ್ದೇನೆ. ಆ, ಮತ್ತು ಆ, ಓಕೆ, ಇಷ್ಟು ಹೇಳಿ ನನ್ನ ಮಾತುಗಳನ್ನು.
ನಾನು ಸತೀಶ್ ಮಾತಾಡೋದು.
ಆ, ಇವತ್ತು ಒಂದು ಏನು ಆ, ಸಂಘಟನೆ ಒಂದು ಬಲಿಷ್ಠವಾಗಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಇವರೆಲ್ಲ ಏನು ಶಕ್ತಿ ಇತ್ತು, ಮತ್ತೊಮ್ಮೆ ಪುನಶ್ಚೇತನ ಥರ ಮಾಡಬೇಕು ಅಂತ ರವಿಶಂಕರ್ ಗುರೂಜಿಯವರ ಆಶ್ರಮದಲ್ಲಿ ಇವತ್ತು ಅವರ ಒಂದು ಆಶೀರ್ವಾದ ಪಡೆದು ಈ ಒಂದು ಕಾರ್ಯ ನಿರ್ವಿಘ್ನವಾಗಿ ಏನೇ ಒಂದು ತೊಂದರೆ ಬರಬಾರ್ದು ಅಂತ ಆ ಒಂದು ಉದ್ದೇಶದಿಂದ ಆರ್ಟ್ ಆಫ್ ಲಿವಿಂಗ್ ಆಶ್ರಮದಲ್ಲಿ ಇವತ್ತು ನಾವೊಂದು ಸಂಕಲ್ಪ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕು. ಏನಕ್ಕೆ ಅಂತಂದ್ರೆ ಇವತ್ತಿನ ಮಕ್ಕಳು ಏನಿದ್ದಾರೆ, ಇವತ್ತಿನ ಪ್ರತಿಭೆಗಳು ನಾಳೆ ಅವರೇ ನಮಗೆಲ್ಲ ನೋಡೋದು, ದೇಶನಾಗಿರ್ಬೋದು, ಪ್ರತಿಯೊಂದರಲ್ಲೂ ಆ ಒಂದು ಪರಿವರ್ತನೆ ತರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘ ಏನ್ ತಗೊಂಡಿದೀವಲ್ಲ ಅದು ಮುಂದೆ ವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಗುರುಗಳ ಆಶೀರ್ವಾದ ಮಾಡಿದ್ದಾರೆ, ಇವತ್ತು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀವಿ.
ರಾಜ್ಯದ ಎಲ್ಲ ವೀಕ್ಷಕರಿಗೂ ಒಂದು ಆ, ಒಳ್ಳೆಯ ವಿಚಾರ ನಾವು ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪ ಮೂಲಕ ನಾವು ಕೊಡೋದಕ್ಕೆ ಏನಿದೆ ಏನಂತ ಇದ್ದೀವಿ ಅಂತಂದ್ರೆ, ಇನ್ನ ಮುಂದಿನ ದಿನಗಳಲ್ಲಿ ನಾವು ಆ, ಮಕ್ಕಳ ಸಾಹಿತ್ಯ ಪರಿಷತ್ತಿಂದ ಒಂದು ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಸಮ್ಮೇಳನ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.
ಈ ಒಂದು ಸಮ್ಮೇಳನಕ್ಕೆ ಆ, ಯಾವ್ಯಾವ ವ್ಯಕ್ತಿಗಳು ನಮ್ಮೊಂದಿಗೆ, ನಮ್ಮ ಸಂಘಟನೆಯೊಂದಿಗೆ ಸೇರಿ ಆ, ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ಯಾರ್ಯಾರು ಆ, ಯಾವ್ಯಾವ ರೀತಿಯ ಶ್ರಮ ಪಡ್ತಾರೆ, ಅದಕ್ಕೆ ಅವರಿಗೆ ಯಾವ್ಯಾವ ರೀತಿಯಾದಂತಹ ಹುದ್ದೆಗಳನ್ನ ನೀಡಬೇಕು, ಆ ಹುದ್ದೆಗಳನ್ನ ನೀಡುವಂತಹ ಮೂಲಕದಲ್ಲಿ ಅವರಿಗೆ ಒಂದು ಯಾವ್ಯಾವ ಯಾರ್ಯಾರು ಇದ್ದಾರೆ ಅವ್ರಿಗೆ ಒಂದೊಂದು ಕಾರ್ಯಕ್ರಮಗಳ ಅವ್ರಿಗೆ ರೂಪಿಸ್ಕೊಡ್ತಾ ಇದೀವಿ. ಏನಂದ್ರೆ ಅವ್ರು ಏನೇನು ಮಾಡಬೇಕು ಮುಂದಿನ ದಿನಗಳಲ್ಲಿ, ಯಾವ ರೀತಿ ಒಂದು ಇದನ್ನ ಡೆವಲಪ್ಮೆಂಟ್ಸ್ ನ ತಗೊಂಡ್ ಬರ್ಬೇಕು ನಮ್ಮ ಈ ಒಂದು ಸಂಘಟನೆಯಲ್ಲಿ, ಆ ಮುಂದಿನ ದಿನಗಳಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಕಾರ್ಯಕ್ರಮ, ಅದಕ್ಕೆ ಸಾಕಷ್ಟು ಇದೆ. ಸೊ ಕಾ ಶಾಲೆಗಳಲ್ಲಿ ನಾವು ಹೋಗಿ ಪ್ರತಿಭೆಗಳನ್ನ ತರಬೇಕು, ಮತ್ತೆ ಆಮೇಲೆ ಎಲ್ಲಾರನ್ನೂ ಒಂದು ಇದು ಒಗ್ಗೂಟಿಸಿ ಅವರ ಒಂದು ಪ್ರತಿಭೆಗಳನ್ನ ಇಲ್ಲಿ ಆ, ಎಲ್ಲ ಮುಂದೆ ತರಬೇಕು ಅಂತ ಒಂದು ಏನು ನಾವು ಅನ್ಕೊಂಡಿದೀವಿ ಹಮ್ಮಿಕೊಂಡಿದೀವಿ ಒಂದು ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ. ಈ ಕನ್ನಡ ಆ, ಆ, ಉದ್ಯಮ ಅಂತ ಏನಿದೆ ಅಂದ್ರೆ ನಮ್ಮ ಈ ಕನ್ನಡದ ಬಗ್ಗೆ ಒಲವು, ಪ್ರೀತಿ ಆ, ಎಲ್ಲರಿಗೂ ನಾವು ರಾಷ್ಟ್ರಾದ್ಯಂತ ತೋರಿಸ್ಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಆ, ಸಾಹಿತ್ಯ ಪರಿಷತ್ತಿನ ಮೂಲಕ ಮಕ್ಕಳಲ್ಲಿ ಫಸ್ಟು, ಯಾಕೆ ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳಿ. ಆದ್ರಿಂದ ಗಿಡವಾಗಿದ್ದಾಗಲೇ ಮಕ್ಕಳಲ್ಲಿ ಈ ಮಕ್ಕ ಕನ್ನಡ ಸಾಹಿತ್ಯವನ್ನು, ಸಾಹಿತ್ಯ ಇದು ಆ ಸಾಹಿತ್ಯದ ಮೌಲ್ಯವನ್ನು ತಿಳಿಸುವ ಮೂಲಕ ನಾವು ಅವರಲ್ಲಿ ಒಂದು ಆ ಅರಿವನ್ನ ಮೂಡಿಸಿದ್ರೆ ಮುಂದಿನ ದಿನಗಳಲ್ಲಿ ಅವರು ಮರವಾಗಿ ನಿಂತಾಗ ನಮ್ಮ ಕನ್ನಡದ ಆ, ಬಾವುಟನ ಎತ್ತಿ ನಿಂತ್ಕೊಳ್ತಾರೆ ಅಂತ ಹೇಳಿ ಆ, ನನ್ನ ಭಾವನೆ. Thank you.